ಅಲೆಕ್ಸಾ ಇದೆ, connect to Google Photos, settings. Lakh, 4 ಲಕ್ಷದವರೆಗೂ, 3 lakh, 4 lakh, 4 ಲಕ್ಷದ ಫ್ರಿಡ್ಜ್, refrigerator, ಸ್ಕ್ಯಾನನು. ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿನ್ನೆ ವಿಡಿಯೋನೇ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ನಾವು ಫ್ರಿಡ್ಜ್ಗಳನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಬಟ್ middle class family ನಮ್ಮದು ಆಗಿರೋದ್ರಿಂದ ನಾವು ಹೆಚ್ಚಿಗೆ ಬಂಡವಾಳ ಹಾಕೋದಕ್ಕೆ ನಮ್ಮ ಕೈಲಿ ಆಗಲಿಲ್ಲ. ಆ್ಯಂಡ್ ಸಿಬಿಲ್ ಕೂಡ ನಮಗೆ ಅಷ್ಟು ಪರ್ಸೆಂಟೇಜ್ಗೆ ಮ್ಯಾಚ್ ಆಗಿಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಏನು ಫ್ರಿಡ್ಜ್ ತರದಲ್ಲೇ ವಾಪಸ್ ಬಂದ್ವಿ. ನಿನ್ನೆ ನಾನು ಆ್ಯಕ್ಚುಲಿ ಗಿರಿಯಾಸಿಗೆ ಹೋಗಿದ್ದೆ. ಓಕೆ ನೋಡೋಣ ಇನ್ನೊಂದು ಕಡೆ ಅಂತ ಹೇಳ್ಬಿಟ್ಟು ಕ್ರೋಮಾಗೆ ಹೋದೆ. ಮತ್ತೆ ಕ್ರೋಮಾದಲ್ಲಿ ಹೇಗಿರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಕ್ರೋಮಾಗೆ ಹೋದ್ವಿ. ಅಲ್ಲಿ ನೀವು ರೆಫ್ರಿಜರೇಟರ್ಸ್ ಅನ್ಬೋ ಫ್ರಿಡ್ಜ್ಗಿಂತ ಅದನ್ನು ಅದ್ರದ್ದು ಕಾಸ್ಟ್ ಕೇಳಿದ್ರೆ ಹಾಗೆ ತಲೆ ತಿರುಗಿ ಬಿದ್ದೋಗ್ಬಿಡ್ಬೇಕು. 4 ಲಕ್ಷ, ನೀವು ನಂಬ್ತೀರಾ? 4 ಲಕ್ಷ. ಮೋಸ್ಟ್ಲಿ ನೀವುಗಳು ಯಾರಾದರೂ ನೋಡಿದರೆ ನಿಮಗಿದು ಆಶ್ಚರ್ಯ ಅನಿಸಲ್ಲ, ಬಟ್ ನಾನು ಮೊದಲನೇ ಸಲ ನೋಡಿದ್ದಲ್ವ. 3,80,000 ಚಿಲ್ಲರೆ, 3,80,000 ಚಿಲ್ಲರೆ ಒಂದು ಫ್ರಿಡ್ಜಿಗಿತ್ತು. ನೋಡಿ ಶಾಕ್ ಆಗಿಬಿಟ್ಟೆ. ಸ್ಯಾಮ್ಸಂಗ್ ಸೀರೀಸ್ ಟೋಟಲಿ ಅದು ನೋಡೋದಕ್ಕೆ ಹೇಗಿತ್ತು ಅಂದರೆ, ಮೊಬೈಲ್ ಹೇಗಿರುತ್ತೋ, ಒಂದು ಆ್ಯಂಡ್ರಾಯ್ಡ್ ಆ್ಯಪಲ್ ಐಫೋನ್ ಹೇಗಿರುತ್ತೋ ಆಗಿತ್ತು. 4 ಲಕ್ಷದ fridge, refrigerator, fridge, washing machine ಎಲ್ಲ ಲಕ್ಷ, 2 ಲಕ್ಷ, 3 ಲಕ್ಷ, 4 ಲಕ್ಷದವರೆಗೂ, 3 ಲಕ್ಷ, 4 ಲಕ್ಷ ಹೆಚ್ಚು ಕಡಿಮೆ ಹತ್ತತ್ರ. ವೆರೈಟೀಸ್ ಆಫ್ ಫ್ರಿಡ್ಜಸ್ ಎಲ್ಲ, ರೆಫ್ರಿಜಿರೇಟರ್ಸ್, ಫ್ರಿಡ್ಜ್ ಎಲ್ಲ ರೆಫ್ರಿಜಿರೇಟರ್ಸ್. 3.5 ಲಕ್ಷ ಈ ಫ್ರಿಡ್ಜಿಗೆ, 3.5 ಲಕ್ಷ, 3,80,000, 75,990, 3,80,000 ಚಿಲ್ಲರೆ ಹೆಚ್ಚು ಕಡಿಮೆ 4 ಲಕ್ಷ ಹತ್ತತ್ರ ದುಡ್ಡು ಕೊಡ್ತಾರೆ ಅಂತಂದರೆ ಅದರದ್ದು ಒಳಗಡೆ ಫೀಚರ್ಸ್ಗಳು ಹಾಗೆ ಇರಬೇಕು, ಹಾಗೆ ಲಕ್ಸುರಿನೂ ಅದೇ ಥರ ಫೀಲ್ ಆಗಬೇಕಲ್ವ.
ಹಾಂ, ಇದೆಂತದಪ್ಪ? ಇದೆಂತ ಅಲ್ಲ, ಅದೆಂತದ? ಇದೆಂತದ ಅದು?
ಅದರೊಳಗಡೆ ಒಂದು ಕಂಟೈನರ್ ಇತ್ತು. ನಾನೇನು ಅನ್ಕೊಂಡೆ ಗೊತ್ತಾ, ಇದು RO water container ಏನಾದರೂ ಇರ್ಬೋದೇನೋ ಅಂತ ಅನ್ಕೊಂಡೆ. ಬಟ್ ಅದ್ರಲ್ಲಿ ಬರ್ದಿತ್ತು ಬೀವರೇಜ್ ವಾಟರ್ಸ್ ಅಂತ ಹೇಳ್ಬಿಟ್ಟು. ಅಂದರೆ ಈಗ ಯಾರಾದರೂ ಎಣ್ಣೆ ಗಿಣ್ಣೆ ಹೊಡಿತಾರೆ ನೋಡಿ, ಆ ಎಣ್ಣೆ ಹೊಡಿಬೇಕಾದ್ರೆ ಅವ್ರಿಗೆ ಈ ಐಸ್ ಕ್ಯೂಬ್ಸ್ಗಳನ್ನ ನಾವು ರೆಡಿ ಮಾಡ್ಕೊಂಡು, ಅಂದರೆ ಆ ಫ್ರಿಡ್ಜ್ ಒಳಗಿರುವಂತಹ ಫ್ರೀಝರ್ನಲ್ಲಿ ಐಸ್ ಕ್ಯೂಬ್ಸ್ಗಳನ್ನ ರೆಡಿ ಮಾಡ್ಕೊಂಡು ಅದು ತಂದ್ಬಿಟ್ಟು ಹಾಕಂತ ಇರ್ತಾರೆ.
Beverage water.
ಬಟ್ ಇದಂಗಲ್ಲ, ಇನ್ಸ್ಟೆಂಟ್ ಅಲ್ಲೇ ರೆಡಿಯಾಗಿ ಅದು ಇಟ್ಟಿರತ್ತೆ, ಅದು ತಂದ್ಬಿಟ್ಟು ಅದರೊಳಗಡೆ ಹಾಕೊಳ್ಳೋದು. ಅಥವಾ ಕ್ಯೂಬ್ಸ್ಗಳಿರಬೇಕು ಅಥವಾ ವಾಟ್ರ್ ಇರ್ಬೋದು, ಬಟ್ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಂಥದ್ದು. ಆ ರೇಂಜ್ಗೆ ಲಕ್ಸುರಿ ಫೀಲ್ ಕೊಡ್ತಾ ಇತ್ತು. ಆ್ಯಂಡ್ ಈವನ್ ಕನ್ವರ್ಟೇಬಲ್ ಕೂಡ ಹೌದು. ಅಂದರೆ ನಾವು ಲೋ ಲೆವೆಲ್ ಫ್ರಿಡ್ಜ್ನ ಹೈ ಲೆವೆಲ್ ಫ್ರೀಝರ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋಂಥದ್ದಿತ್ತು. ಹಾಗೆ AI ಫೀಚರ್ಸ್ಗಳಿತ್ತು, ಏನು ಬೇಕಾದರೂ ಬದಲಾವಣೆನೂ ಮಾಡ್ಕೋಬೋದು. ಹಾಗೆ ಅಲೆಕ್ಸಾ ಇತ್ತು, ಬರೀ ಇಲ್ಲಿ ಕುತ್ಕೊಂಡು ಹೇಳಿಬಿಟ್ರೆ ಅಲೆಕ್ಸಾ ಇದನ್ನು ರೆಡಿ ಮಾಡು ಅಂದರೆ ಅದಾಗೆ ಅದೇ ಎಲ್ಲ ರೆಡಿ ಮಾಡಿಬಿಡತ್ತೆ. ಆ ಥರದ ಫೀಚರ್ಸ್ ಕೂಡ ಇದೆ. ಫ್ಯಾಮಿಲಿ
ಬಿಸಿ ಐತೆ.
ಸ್ಕ್ಯಾನು ಕೂಡ ಮಾಡ್ಬೋದು ಇದರಲ್ಲಿ.
ಸ್ಕ್ಯಾನ್ ಅಂದ್ರೆ
ಸ್ಕ್ಯಾನನ್ನು, music music music, touch screen experience.
ಬಿಸಿ ಐತೆ.
ದೊಡ್ಡದು ಯಾರಮ್ಮ ತಗೊಂತಾರೆ?
ತಡೀರಿ ನೋಡಿ ಇಲ್ಲಿ
ಹೋಗಲ್ಲ. ಎಂಥದ್ದು
ಎಂಟರ್ಟೈನ್ಮೆಂಟ್ ಹಾಡಬೇಕು ಅಂದರೆ ಸ್ಮಾರ್ಟ್ ಫೋನು, ಫೋನಲ್ಲಿ ಏನಾದರೂ ಮಾತಾಡಬೇಕು ಅಂದರೆ ನೀವು ಇಲ್ಲೇ ಡಯಲ್ ಮಾಡಿದ್ರೆ ಅಲ್ಲಿ ಮಾತಾಡ್ಬೋದು. ಕುಕ್ಕಿಂಗ್ ಅವರ್ ಸೆಟ್ ಮಾಡ್ಕೊಳ್ಳೋದು ಇದು.
ಹೌದಾ? ಅದಕ್ಕೆ ಮತ್ತೆ
ಫ್ಯಾಮಿಲಿ ಹಬ್, ಮನೇಲಿ ಯಾರ್ಯಾರಿಗೆ ಏನೇನು ಬೇಕು ಅಂತ ಇದರಲ್ಲಿ ಮೆನ್ಷನ್ ಮಾಡಿಟ್ಕೊಳ್ಳೋದು. ಓ ಡೇಟು, ನಮ್ಮ ಅಮ್ಮನ ಡೇಟ್ ಯಾವತ್ತು, ನಮ್ಮ ಅಪ್ಪನ ಡೇಟ್ ಯಾವತ್ತು, ಹ್ಞೂ ನಂಬರು ಡಯಲ್ ಮಾಡ್ಬೋದು ನೋಡಿ ಇಲ್ಲಿ.
ಬರುತ್ತಾ? ಹೆಂಗೆ ಎಲ್ಲಕ್ಕೂ ಹಂಗೆ ಎಷ್ಟಾದ್ರು ಹಂಗೆ.
ಅಲೆಕ್ಸಾ ಇದೆ, connect to Google photos, settings, phone ಇದ್ದಂಗಿದೆ, full ಫೋನೇ ಆ್ಯಂಡ್ರಾಯ್ಡ್.
ರಾಮ, ದುಡ್ಡು ಜಾಸ್ತಿ ಇದೆ, ಇವನ್ನೆಲ್ಲ ತಗೋಬೋದು ನಾವು.
ತಡೀರಿ ಇಲ್ಲಿ ದಾರಿ ಬಿಡಿ.
3.5 ಲಕ್ಷ.
3,80,000. ಇಲ್ಲಿ ಒಳಗಡೆ ಈ ಥರ ಇದೆ. ಇದ್ರ ಫೀಚರ್ಸ್ ಇನ್ನು ಎಕ್ಸ್ಟ್ರಾ ಇನ್ನೇನೇನು ಇದೆಯಾ ಒಟ್ನಲ್ಲಿ ಇಲ್ಲಂತೂ ಸೂಪರ್ ಆಗಿದೆ, ಫುಲ್ ಅಪ್ಡೇಟೆಡ್ ಫೀಚರ್ಸ್ಗಳು.
ಆ ಬೇಕ್ರಿ ಇದನ್ನೇ ತಗೊಂಡು
ಸೇಮ್ ಟು ಸೇಮ್ ಫೋನ್ ಇದ್ದಂಗಿದೆ ನೋಡಿ. ಸೆಟ್ಟಿಂಗ್ಸ್ ಓಪನ್ ಆಗುತ್ತೆ, ಪಾಸ್ವರ್ಡ್ ಹಾಕಬೇಕು, connections, display, tap view, wallpapers, style, Amazon Alexa, app lock, storage.
ಇಂಥವೆಲ್ಲ ಇರ್ತಾವ. ನನಗೆ ಗೊತ್ತೇ ಇಲ್ಲ. ಅಮ್ಮ ರಾತ್ರಿ 9 ಗಂಟೆ ನನ್ನ ಮನೆ ಬಾಗಿಲು ಅವ್ರಿಗೆ ಫೋನಾರು ಮಾಡಮ್ಮ.
ಫೋನ್ ಮಾಡಿದ್ನಲ್ಲ, ಒಂದು ನಿಮಿಷ. ಇದು ಡಿಜಿಟಲ್ ಅಲ್ಲ, ಇದು 1,82,000
ಇದ್ರಲ್ಲಿ ಏನೈತೆ ದೊಡ್ಡದು.
ದೊಡ್ಡದು. 4 ಡೋರ್ ಫ್ರಿಡ್ಜ್ ಇದು.
ಇದೊಂದು 3 ಲಕ್ಷ, 3.5 ಲಕ್ಷ. ಹಾಂ,
ಟ್ವಿನ್ ಕೂಲಿಂಗು, ಇದು ಅಷ್ಟೇ ಸ್ಪೇಸ್ ಇದೆ, ಬಟ್ ಡಿಜಿಟಲ್ ಅಲ್ಲ.
ಅವಳಿಂದ
Convertible freezer, twin cooling, big crispers, power cool freezer, triple door. ಇದು 89,000, double door. Welcome to Bespoke AI, global and India's number 1 refrigerator brand. What makes Samsung different? Energy saving, convertible 5-in-1, twin cooling plus power cool freezer. 89,990. ಇದು 94,990 LG. ಅದೆಲ್ಲ ಸ್ಯಾಮ್ಸಂಗ್ ಸೀರೀಸು. ಇದು ಡಬಲ್ ಡೋರು. ಬೊಬ್ಬೊಬ್ಬೊಬ್ಬೋ.
ಇದು LG 1 lakh ರೂಪಾಯಿ. ಇದು ಡಬಲ್ ಡೋರ್. ಇದು 1 ಲಕ್ಷ LG. ಇದು 81,000 ಹೈಯರು, 4 ಡೋರ್ಸ್. ಫೈನಲಿ ನೋಡಿದ್ರಲ್ಲ, ಇಷ್ಟು ಇಷ್ಟು ವೆರೈಟೀಸ್ ಆಫ್ ರೆಫ್ರಿಜಿರೇಟರ್ಸ್ಗಳನ್ನ ನಾವು ನೋಡಿ ತಲೆ ತಿರುಗಿ ಅದ್ರ ದುಡ್ಡು ಕೇಳಿ ಮನುಷ್ಯ ಹೆಂಗೆ ಬದಲಾಗಿದ್ದಾನೆ ಅಂತ ಅಂದರೆ, ಈ ಮೆಕ್ಯಾನಿಸಮ್ ಕೂಡ ಮನುಷ್ಯಕ್ಕೆ ತಕ್ಕನಾಗೆ ಬದಲಾಗ್ತಾ ಇದೆ ಅಂದಮೇಲೆ ಮನುಷ್ಯನೂ ಬದಲಾಗಿದ್ದಾನೆ ಅಂತಲೇ ಅರ್ಥ. ಅಂದರೆ how we feel luxury, ಹಾಗೇನೇ ಆ ಮೆಕ್ಯಾನಿಸಮ್ ಕೂಡ ನಮಗೆ ಲಕ್ಸುರಿ ಕೊಡೋದಕ್ಕೆ ರೆಡಿ ಆಗ್ತಾ ಇದೆ ಅನ್ನೋ ಥರ ಇದೆ ಇಲ್ಲಿ. ನಿಮ್ಮ ಮನೇಲಿ ಎಷ್ಟು ಲಕ್ಷ ರೂಪಾಯಿಂದು ರೆಫ್ರಿಜಿರೇಟರ್ಸ್, I mean ಫ್ರಿಡ್ಜ್ಗಳಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೀವು ಈ ಫ್ರಿಡ್ಜ್ನ ನೋಡಿ ಯಾವ ಥರ ಫೀಲ್ ಆದ್ರಿ ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.